ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಜರುಗಿದ ಮಾನವ ಸರಪಳಿ ಜಾಗೃತಿ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಗೊಳಿಸಲಾಯಿತು. ಶಿರಹಟ್ಟಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ನೆಲೋಗಲ್ ಗ್ರಾಮದ ಸರಹದ್ದಿನಿಂದ ಚಿಕ್ಕಸವಣೂರು, ಬೆಳ್ಳಟ್ಟಿ, ಸುಗನಹಳ್ಳಿ ಹಾಗೂ ಬನ್ನಿಕೊಪ್ಪ ಗ್ರಾಮದ ಸರಹದ್ದಿನವರೆಗೂ ಒಟ್ಟು ಹದಿನೇಳು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಲಾಯಿತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾದ ಮಾನವ ಸರಪಳಿ ಕಾರ್ಯಕ್ರಮವು ಒಂಬತ್ತು ಹದಿನೈದಕ್ಕೆ ಸಂವಿಧಾನ ಪೀಠಿಕೆಯನ್ನು ಒದಗಿಸಿ ತದನಂತರ ರಾಷ್ಟ್ರಗೀತೆಯನ್ನು ಹಾಡಿಸುವ ಮೂಲಕ ಜೈ ಹಿಂದ್ ಘೋಷಣೆಯೊಂದಿಗೆ ಒಂಬತ್ತು ಮೂವತ್ತಕ್ಕೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ವಿಭಾಗ, ಪ್ರದೇಶ ಹಾಗೂ ನೋಡಲ್ ಅಧಿಕಾರಿಗಳು ಉಸ್ತುವಾರಿ ಜವಾಬ್ದಾರಿ ಹೊತ್ತು ತಮ್ಮ ಕರ್ತವ್ಯ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರು, ಚುನಾಯಿತ ಜನಪ್ರತಿನಿಧಿಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. News bureau Chandrashekhar Somannavar.
Video ಮಾಡಿಬಿಡ್ತೇನೆ ರೀ. ಹಿಡ್ಕರಿಲ್ಲ ಅಮ್ಮರ. ಇತ್ಲ ನೋಡ್ರಿ ಇವ್ರು. ಅಲ್ಲೇ ನಿಂತ್ಕರಿ ಅಕ್ಕಾರ.
ಸ್ವಲ್ಪ ಹಿಂಸಗಿರಿ ಅಣ್ಣ ರೀ. ಅಕ್ಕರ್ ನಿಂತು.
ನಿಲ್ರಿ, ನಿಲ್ ನಿಲ್ವ ಅಲ್ಲೇ ಒಂದ್ ನಿಮಿಷ ಅಲ್ಲೇ ನಿಲ್.
ಹ್ಞೂ ರೀ, ಇಲ್ಲಿ ನಿಂದ್ರಿ. ಹ್ಞೂ ರೀ, ಹ್ಞೂ ರೀ. ನಿಂತೋರಿ, ನಿಂತೋರಿ ಅಕ್ಕರ್.
ಮುಂದೆ ಹೊಂಟ್ರ ಕರ್ಕೊಂಬಂದ್ ನಮ್ಮನ್ನ. ಯಾರು ಬಂದಿದ್ ಬಂದು ಎತ್ಕೊಂಡು ಹೋಗ್ತಾರೆ.